ಕಣ್ಣ ತೆರೆದೀದಿ, ಮಣ್ಣಾಗ ಹುಟ್ಟಿದಿ ಮಣ್ಣಾಗ ಬೆಳೆದೀದಿ, ಮಣ್ಣಾಗ ಕಣ್ಣ ತೆರೆದೀದಿ, ಮಣ್ಣಾಗ ಕಣ್ಣ ತೆರೆದೀದಿ ದೀಪಮ್ಮ, ಕರುಣದಿಂದುರಿಯವ್ವ ನಮ್ಮ ತಾಯಿ, ಕರುಣದಿಂದುರಿಯವ್ವ ನಮ್ಮ ತಾಯಿ. ಎನ್ಯಾಗ ಹುಟ್ಟಿದಿ ಎನ್ಯಾಗ ಬೆಳೆದೀದಿ, ಎನ್ಯಾಗ ಹುಟ್ಟಿದಿ ಎನ್ಯಾಗ ಬೆಳೆದೀದಿ, ಎನ್ಯಾಗ ಕಣ್ಣ ಬಿಟ್ಟೀದಿ, ಎನ್ಯಾಗ ಕಣ್ಣ ಬಿಟ್ಟೀದಿ ದೀಪಮ್ಮ, ಮಾಯದಿಂದುರಿಯವ್ವ ನಮ್ಮ ತಾಯಿ. ದೀಪಾವಳಿಯ ಈ ಶುಭ ಗಳಿಗೆಯಲ್ಲಿ ನಮ್ಮ ಮಧುಕರ್ ಗುಂಡನಟ್ಟಿಯವರು ಬಹಳ ಔಚಿತ್ಯಪೂರ್ಣವಾಗಿರ್ತಕ್ಕಂಥ ತಲೆಬರಹದಿಂದ ಇವತ್ತು hasyakoota ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಇಷ್ಟು ಜನ ಎಂದೂ ಕುಳಿತಿರಲಿಲ್ಲ, ಕೊನೆಯವರೆಗೂ ಅಧ್ಯಕ್ಷರ ಭಾಷಣ ಗಾಳಿಯೊಳಗೆ ಹೋಗ್ತಿತ್ತು. ಆದ್ರೆ ಇವತ್ತು ಬಹಳ ಜನ ಹಿರಿಯರು ಕೂಡಿದ್ದಾರೆ, ಬಹಳ ಸಂತೋಷ. ಅಂದ್ರೆ ಹಾಸ್ಯಕೂಟಕ್ಕೆ ಒಂದು ದೊಡ್ಡ ಬೆಲೆ ಇದೆ ಅಂತ ಹೇಳ್ಬೇಕಾಗ್ತದೆ. ನಂದೊಂದು ವೈಯಕ್ತಿಕ ಸಂದರ್ಭ ಹೇಳಬೇಕು ಅಂತಂದ್ರೆ, ನಾನು ಕಾಲೇಜ್ ವಿದ್ಯಾರ್ಥಿಯಾಗಿದ್ದಾಗ ಲಿಂಗರಾಜ್ ಕಾಲೇಜ್ ಸ್ಟೂಡೆಂಟು. ಅಲ್ಲಿ ನಮ್ಮ ಗೆಳೆಯನ ಮನೆಯ ರೂಮ್ ಇತ್ತು. ಅಲ್ಲಿ ಹೋದಾಗ ಅವ ಗೆಳೆಯ ಏನ್ ಮಾಡಿದ್ದ, ಭವಿಷ್ಯಕಾರನನ್ನು ಕರೆದು ಭವಿಷ್ಯ ಕೇಳ್ತಾ ಇದ್ದ. ಭವಿಷ್ಯ, ಏ ನೀ ದೋಸ್ತ ನಿಂದು ಒಂದು ಕೇಳೇ ಬಿಡು ಅಂತಂದ. ಆತ್ ಬಿಡು, ನಾನು ಕೇಳಿದೆ. ನೋಡಿದ, ಆಯುಷ್ಯ ಎಷ್ಟು, ಎಪ್ಪತ್ಮೂರು ವರ್ಷ ಅಂತ ಹೇಳಿದ. ಆಮೇಲೆ ಇನ್ನೊಬ್ಬರು ಈಗ ಒಂದು ನಾಲ್ಕೈದು ತಿಂಗಳ ಹಿಂದೆ ನಮ್ಮ ಸ್ನೇಹಿತರೊಬ್ಬರು ಕೈ ನೋಡಿ ನಿಮ್ಗೆ ಎಪ್ಪತ್ತೈದು ವರ್ಷ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯ್ತು, ಇಷ್ಟೆಲ್ಲ ಆದ್ರೂ ಇನ್ನೂ ಬದುಕಿದ್ದೀನಲ್ಲ ನಾನು, ಏನಿರ್ಬೋದು? hasyakoota, hasyakoota, ಹಾಸ್ಯಕೂಟದಲ್ಲಿ ನಗ್ತಾ ಇದ್ರೆ ಹತ್ತು ವರ್ಷ ಆಯುಷ್ಯ ಬೆಳೀತದೆ. ಇದು ವೈಜ್ಞಾನಿಕ ಸಮೀಕ್ಷೆ, ಇದು ನಂದಲ್ಲ, ವೈಜ್ಞಾನಿಕ ಸಮೀಕ್ಷೆ. ಆದ್ದರಿಂದ ನಾನು ಐದು ವರ್ಷ ಈಗ ಬದುಕಿದ್ದೇನೆ, ಇನ್ನು ಐದು ವರ್ಷ ಬದುಕಬಹುದು ಅನ್ನುವಂಥ ಒಂದು ಕಲ್ಪನೆ ಇದೆ ನನಗೆ. ಅದೆಲ್ಲ ದೇವರ ಇಚ್ಛೆ ಇರಲಿ. ಅಂತೂ ಇವತ್ತು ಮಾವನ ಮನೆಗೆ ರಾಯರು ಬಂದರು, ರಾತ್ರಿಯಾಗಿತ್ತು.
hasyakoota ಇದು hasyakoota ಇನ್ನೂ hasyakoota
ಶತಾಯುಷಿ ಶತಾಯುಷಿ.
ಇನ್ನೂ ಹತ್ತು ವರ್ಷ hasyakoota ಮುಂದುವರ್ಸಕ್ಕೆ ಹೇಳ್ತೀವಿ.
ಗುಂಡನಟ್ಟಿ ಮಧುಕರ್ ಅವರು ಈ ಟೈಟಲ್ ಏನು ಕೊಟ್ಟಿದಾರಲ್ಲ, ರಾಯರು ಬಂದರು ಮಾವನ ಮನೆಗೆ, ರಾ ಮಾವನ ಮನೆಗೆ, ಇದು ಒಂದೇ ಟೈಟಲ್ ಮೇಲೆ ಪಿ ಎಚ್ ಡಿ ಪ್ರಬಂಧ ಮಾಡಬಹುದು. ಅಷ್ಟು ವಿಸ್ತಾರವಾಗಿರ್ತಕ್ಕಂಥ ಅನು ಒಬ್ಬೊಬ್ಬರ ಅನುಭವ ಅಂತಂದ್ರೆ ಅದು ವೈವಿಧ್ಯಮಯವಾಗಿದೆ, ಒಬ್ಬರಂಗೆ ಒಬ್ಬರು ಇರೋದಿಲ್ಲ. ನಂದೇನು ವಿಶೇಷ ಇರಲಿಲ್ಲ, ಆದ್ರೂ ಕೂಡ ಮೊದಲನೇ ದೀಪಾವಳಿಗೆ ನಾನು ಹೋಗಿರಲಿಲ್ಲ, ಯಾಕಂದ್ರೆ ವಿನಾಕಾರಣ.
ಎರಡನೇ ಸಲ ದೀಪಾವಳಿಗೆ ಒತ್ತಾಯ ಮಾಡಿದ್ರು. ಇಲ್ಲೇ ನಿಪ್ಪಾಣಿ ನಮ್ಮ ಮನೆಯವ್ರ ಊರು. ಹೋದೆ ಹೋದೆ ಅವರೆಲ್ಲ ಎಲ್ಲರ ಪ್ರಕಾರ ಒಳ್ಳೆ ವೈಭವದಿಂದ ಬರಮಾಡಿಕೊಂಡ್ರು. ಅವ್ರು ವ್ಯಾಪಾರಸ್ಥರು. ಅವ್ರ ಮನೆ ಬಾಗಲಂತಂದ್ರೆ ಈ ಅಂಗಡಿ ಬಾಗಲು ಮೂರ್ನ ಒಂದು ಐದಾರು ಪಟಕ್ ಪಟಕ್ ಇದ್ವು, ತೆಗೆದ್ರು ಬಂದೆ. ಆಮೇಲೆ ಊಟಕ್ಕೆ ಬಂದರು ಎಲ್ಲ. ವಿಶೇಷ ಅಂತಂದ್ರೆ ಈ ರಾ ಇದು ಅನಾನಸ್ ಹೋಳಿಗೆ ಮಾಡಿದ್ರು ಅವರು, ತಿಂದೆ, ಎಲ್ಲ ಆಯಿತು. ಆಮೇಲೆ ಒಂದು ಉಂಗುರ ಕೊಟ್ಟರು ನನಗೆ, ಅರ್ಧ ತೊಲಿ ಉಂಗುರ ಕೊಟ್ಟರು. ಸರಿ, ಅದೇನು ನನಗೇನು ಅಂತ ಏನು ಖುಷಿ ಆಗಲಿಲ್ಲ, ಯಾಕಂದ್ರೆ ಬಂಗಾರದ ವ್ಯಾಮೋಹನ ಇರಲಿಲ್ಲ ನನಗೆ. ಆದರೂ ನೀವು ಕೇಳಬಹುದು, ಬಂಗಾರದ ಉಂಗುರ ಅದಾವಲ್ಲ ನಿಮ್ಮ ಕೈಯಲ್ಲಿ ಅಂತ. ಅದು ಪ್ರೀತಿಯಿಂದ ಕೊಟ್ಟದ್ದನ್ನ ನೆನೆಸ್ಬೇಕು ಅನ್ನೋ ಉದ್ದೇಶದಿಂದ ಇಟ್ಕೊಂಡಿದ್ದೆ. ಐವತ್ತು ವರ್ಷ ಆದ ಮೇಲೆ, ಮದುವೆಯಾದ ಐವತ್ತು ವರ್ಷ ಆದ್ಮೇಲೆ ನನ್ನ ಹೆಂಡತಿ ನಾನು ಕೊಟ್ಟಂತ ಮನೆ ಕೆಲಸಕ್ಕೆ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಉಳಿಸಿ ನನಗೊಂದು ಉಂಗುರ ಕೊಟ್ಟಿದ್ದಾಳೆ. ಈಗೊಂದು ಎರಡು ವರ್ಷದ ಹಿಂದ ಈ ಹಳ್ಳಿದ ಉಂಗುರ. ಆಮೇಲೆ ಇನ್ನೊಂದು ಇದೆ ಉಂಗುರ ಸುತ್ತು ಎರಡನೇದು. ಇದು ನನ್ನ ಸ್ನೇಹಿತರು ಗೆಳೆಯರು ಎಲ್ಲರೂ ಕೂಡಿ ಎಪ್ಪತ್ತೈದು ವರ್ಷದ ಒಂದು ಸಮಾರಂಭ ಮಾಡಿದ್ರು belagavi ಒಳಗ, ಎಸ್ ಸಿ ಬಾಳೆಕುಂದ್ರಿ ಕಾಲೇಜ್ನಲ್ಲಿ. ಎಲ್ಲ ಸ್ವಾಮಿಗಳು ಬಂದಿದ್ರು. ರುದ್ರಾಕ್ಷಿ ಮಠದ ಸ್ವಾಮಿಗಳು, ಆಮೇಲೆ ತಾಳಗಿ ಮಠದ ಸ್ವಾಮಿಗಳು, ನಿಡಸೋಸಿ ಸ್ವಾಮಿಗಳು, ಆಮೇಲೆ ಇನ್ನೊಬ್ಬರು ಸ್ವಾಮಿ ಹೊಸ ಸ್ವಾಮಿಗಳು ಬಂದಿದ್ರು. ಆಗ ಎಲ್ಲ ಸಭೆ ನಡೆದಿತ್ತು. ಕೊನೆಗೆ ಆಶೀರ್ವಾದ ಮಾಡಿದರು, ಎಲ್ಲ ಶಾಲು ಹೊದಿಸಿದ್ರು, ಇದನ್ನು ಮಾಡಿದರು, ಪುಷ್ಪ ಪುಷ್ಪವೃಷ್ಟಿ ಆಯಿತು. ಆಮೇಲೆ ನಿಡಸೋಸಿ ಅಜ್ಜ ಅವರು ಬಂದು ಕೈ ತರ್ರಿ ಅಂದರು. ಕೈ ಕೊಟ್ಟೆ, ಉಂಗುರ ಹಾಕಿದರು. ಇದು ಸುತ್ತಿನ ಉಂಗುರ ಜಗದ್ಗುರು ನಿಡಸೋಸಿ ಅಜ್ಜ ಅವರ ಆಶೀರ್ವಾದ. ಯಾಕೆ ಅಂತಂದ್ರೆ ಪೂರ್ವಾಶ್ರಮದಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದರು ಹುಬ್ಬಳ್ಳಿಯಲ್ಲಿ. ಆ ಒಂದು ಪ್ರೀತಿ ಅರ್ಧ ತೊಲಿ ಉಂಗುರ ಹಾಕಿ ತಮ್ಮ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅದು ನನ್ನ ಭಾಗ್ಯ ಅಂತ ಹೇಳಬೇಕು. ಈ ನಾಗನೂರ ಅಜ್ಜ ಅವರು ಹಿಂದಿನ ಶಿವಬಸವ ಸ್ವಾಮಿಗಳು, ಡಾಕ್ಟರ್ ಶಿವಬಸವ ಸ್ವಾಮಿಗಳಿದ್ದಾಗ ಇದನ್ನು ಸಮಾರಂಭ ಮಾಡ್ತಾ ಇದ್ರು. ಅಲ್ಲಿ ಒಂದು ಪ್ರಸಂಗದಲ್ಲಿ ನಮ್ಮ ತಂದೆಯವ್ರ ಜೊತೆಗೆ ನನ್ನ ಸಣ್ಣ ತಮ್ಮ ಹೋಗಿದ್ದ, ಅವನ ಕೈಯಿಂದ ಅದನ್ನ ಅಡಿವೆಲ್ಲ ಇಳಿಸಿ ಅವನಿಗೂ ಒಂದು ಉಂಗುರ ಕೊಟ್ಟಿದ್ರು ಅವರು. ಆಮೇಲೆ ಇತ್ತೀಚೆಗೆ ಎನ್ ಜಿ ಬಾಳಪ್ಪಜ್ಜ ಅವರು ಅವ್ರದ್ದೊಂದು ಸಮಾರಂಭ ನಡೆದಾಗ ಅವರು ಒಂದು ಒಂದು ಉಂಗುರ ಕೊಟ್ಟರು. ಅಂದ್ರೆ ಉಂಗು ಉಂಗುರದ ವ್ಯಾಮೋಹ ಇಲ್ದಿದ್ರು ಕೂಡ ಆ ಪ್ರೀತಿಗಾಗಿ ಅವನ್ನೆಲ್ಲ ನಾನು ಜೋಪಾನ ಮಾಡಿ ಇಟ್ಕೊಂಡಿದ್ದೇನೆ. ಅವರ ಆಶೀರ್ವಾದದಿಂದ ನಾನು ಇಲ್ಲಿ ನಿಂತಿದ್ದೇನೆ ನಿಮ್ಮ ಎದುರಿನಲ್ಲಿ. ಅಂತೂ ಇವತ್ತಿನ ವಿಶೇಷ ಕಾರ್ಯಕ್ರಮ ಅಂತಂದ್ರೆ ಎಲ್ಲರೂ ಒಬ್ಬರ ಅನುಭವ ಒಬ್ಬರಂಗಿಲ್ಲ. ಅದು ಬಹಳ ನಮ್ಮ ಹೊಸಳ್ಳಿ ಅವರಾಯ್ತು, ಆಮೇಲೆ ವೀರೇಶ್ ಶಿವಪೂಜೆ ಅವರಾಯಿತು, ನಮ್ಮ ಶಾಸ್ತ್ರಿಯವರಂತೂ ಅಚ್ಚುಕಟ್ಟಾಗಿ, ಅವರಿಗೆ ನಾನು ವಿಶೇಷವಾಗಿ ಅಂದರೆ ಅಭಿನವ ಕಾರಂತ ಅಂತ ಕರಿತಾನೆ. ನನಗಿಂತಲೂ ದೊಡ್ಡವರು, ಶಿವರಾಮ ಕಾರಂತರಕ್ಕಿಂತಲೂ ಸ್ವಲ್ಪ ಸಣ್ಣವರು. ಆದರೆ ಆ ಶಿವರಾಮ ಕಾರಂತರ ವ್ಯಕ್ತಿತ್ವವನ್ನು ನಾನು ಕಂಡಿದ್ದೇನೆ ಅವರಲ್ಲಿ. ಹೀಗಾಗಿ ನಾನು ಮೇಲಿನ ಮೇಲೆ ಅವರಿಗೆ ಅಭಿನವ ಕಾರಂತ ಅಂತಲೇ ನಾನು ಗೌರವ ಕೊಡ್ತಾ ಇರೋದು. ಅದು ನನ್ನ ಬಹಳ ಸಂತೋಷ ಕೊಡುವಂಥ ಸಂಗತಿ. ಆಮೇಲೆ ಸಹೋದರಿಯರು ಕೂಡ ಒಬ್ಬರು ಮೇಡಮ್ ಕುಲಕರ್ಣಿ ಅವರು, ದೇಶಪಾಂಡೆ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು. ಆಮೇಲೆ ನಮ್ಮ ಮುನವಳ್ಳಿಯವರು ಒಳ್ಳೆಯ ಸಾಹಿತಿಯವರು, ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು. ಗುಂಡನಟ್ಟಿ ಅವರು ಕೂಡ ಹಂಚಿಕೊಂಡ್ರು. ನಮ್ಮ ಸೋನಾರ್ ಅವರಂತೂ ನಮ್ಮ ಟಿ ವಿ ಕಲಾವಿದರವರು, ಬಹಳ ಸ್ವಾರಸ್ಯಕರವಾಗಿ ಹೇಳಿದರು. ಗುಂಡನಟ್ಟಿ ಮಧುಕರ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ. ಅವರು ಮೋದಿಜಿಯವರಿಗೆ ಒಂದು ಬಹಿರಂಗ ಪತ್ರ ಅಂತ, ಅದೇನು ಬಿಡುಗಡೆ ಆಯಿತು ಇನ್ನೂ ಇಲ್ಲ, ಆಗೋದ್ರಲ್ಲಿ ಇದೆ ಅದು. ಅದರಲ್ಲಿ ಬಹಳ ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ಲೇಖನಗಳನ್ನು ಬರೆದಿದ್ದಾರೆ. ಬಿದ್ದು ಬಿದ್ದು ನಗಬೇಕು ನಾವು, ಕುಂತು ನಗೋದಲ್ಲ, ಬಿದ್ದು ಬಿದ್ದು ನಗಬೇಕು. ಆ ರೀತಿಯಾಗಿ ಆ ಹಾಸ್ಯ ಪ್ರಸಂಗಗಳನ್ನ, ಮಾವನ ಮನೆಗೆ ತಾವು ಹೋದಂಥ ಪ್ರಸಂಗಗಳನ್ನ, ಬಹುಶಃ ಅವರಂಥ ಕಷ್ಟದ ಪ್ರಸಂಗಗಳನ್ನ ನಾನು ಯಾರಿಂದಲೂ ಕೇಳಿಲ್ಲ. ತಡ ಮಾಡಿ ಬರಬೇಡ್ರಿ, ಬಸ್ ಇರೋದಿಲ್ಲ ನಮ್ಮೂರಿಗೆ, ಅದಕ್ಕೆ ಬೇಗನೆ ಬರ್ರಿ ಅಂತ ಹೇಳಿದ್ರಂತೆ. ಆದರೂ ಇವ್ರು ಹೋಗ್ಬಾರ್ದ ಬಸ್ಸು ಹೋಗಿಬಿಟ್ಟಿತ್ತು. ಮುಂದೆ ಹೆಂಗಪ್ಪ, ಆಮೇಲೆ ಟ್ರಕ್ ಹಿಡಿದು ಹೋದ್ರಂತೆ. ಟ್ರಕ್ಕಿನಲ್ಲಿ ಹೋಗಿ ಬೆಳತನಕ ಬರೀ ಜಾಗರಣೆನೇ ಆಯಿತು. ಅದನ್ನೆಲ್ಲ ಬಹಳ ಸ್ವಾರಸ್ಯಕರವಾಗಿ ಬರೆದಿದ್ದಾರೆ. ಅದನ್ನು ಓದಿ ಅನುಭವಿಸಿದರೆ ಅದರ ಸಂತೋಷ. ಅದನ್ನು ನೀವು ಓದಬೇಕು. ಅದು ಇನ್ನೂ ಬಿಡುಗಡೆ ಆಗಿಲ್ಲ, ಇನ್ನು ಬಿಡುಗಡೆ ಆಗೋ ಪ್ರಸಂಗ ಇದೆ. ಅದಕ್ಕೆ ನನ್ನಿಂದಲೇ ಮುನ್ನುಡಿ ಬರೆಸಿದ್ದಾರೆ. ನಾನೇನಂತ ಹಾಸ್ಯಗಾರ ಅಲ್ಲ, ಆದರೂ ಕೂಡ ಪ್ರೀತಿಯಿಂದ ಬರೆಸಿದ್ದಾರೆ. ನನಗೆ ಹೇಳಿದಂಥ ಕೆಲವು ವಿಚಾರಗಳನ್ನು ನಾನು ಹೇಳಿದ್ದೇನೆ. ಒಳ್ಳೆ ಪ್ರಬಂಧಕಾರ, ಹಾಸ್ಯ ಪ್ರಬಂಧಕಾರರ ಮಾಲಿಕೆಯಲ್ಲಿ ಗುಂಡನಟ್ಟಿ ಮಧುಕರ್ ಅವರು ಒಬ್ಬರು ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ. ಹೀಗೆ ಸಂತೋಷವನ್ನು ಹಂಚಿಕೊಳ್ಳೋದಕ್ಕಾಗಿ ಇಷ್ಟೆಲ್ಲ ಅಭಿಮಾನಿಗಳು ಕೂಡಿರೋದು ನನಗೆ ಬಹಳ ಸಂತೋಷ ಆಯ್ತು. ಹತ್ತು ವರ್ಷ ಆಯ್ತು ಇವರು hasyakoota ನಡೆಸ್ತಾ ಇದ್ದಾರೆ. ಶಾಸ್ತ್ರಿ ಅವರು, ಗುಂಡನಟ್ಟಿ ಅವರು, ಜಿನೇಂದ್ರ ದೇಸಾಯಿ ಅವರು, ಸ್ವಾಮಿ ಅವರು, ಆಮೇಲೆ ಪಾಟೀಲ್ ಅನ್ನೋರು, ಇವರೆಲ್ಲ ಕೂಡಿ ಆರಂಭ ಮಾಡಿದರು. ನಾನು ಕನ್ನಡ ಸಾಹಿತ್ಯ ಭವನದಲ್ಲಿ ಇರ್ತಿದ್ದೆ ಕಾ ಮಾಜಿ ಕಾರ್ಯದರ್ಶಿಯಾಗಿ. ಹೀಗಾಗಿ ನನಗೆ ಬಿಡ್ತಾ ಇಲ್ಲ ಅವರು. ನಾನು ಬೇ ವಯಸ್ಸಾಯ್ತು ಬಿಡ್ರಿ, ನನಗೆ ಸಾಕ ಆಗುದಿಲ್ಲ ಅಂದ್ರೂ ಮತ್ತೂ ಎರಡು ವರ್ಷ ಜಗ್ಗಿದ್ರು. ಅಂತೂ ಕನ್ನಡದ ಮೇಲಿನ ಪ್ರೀತಿಯಿಂದ ನಾನು ಇನ್ನೂವರೆಗೆ ಬದುಕಿದ್ದೇನೆ. ಅದೇ ನನ್ನ ಸಂತೋಷ. ನಿಮ್ಮೆಲ್ಲರಿಗೂ ನನ್ನ.